ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಮನೇಲಿ ಇಷ್ಟೊಂದ್ ಜನ ಆಳು ಕಾಳುಗಳಿದ್ರು ನೀವ್ಯಾಕೆ ಅತ್ತಿಗೆ ಅಡಿಗೆ ಮಾಡ್ಬೇಕು ಅಂತಾನೆ ತೇಜ. ಬೇರೆಯವ್ರು ಮಾಡಿದ್ರೆ ನಾನ್ ಮಾಡಿದ ಹಾಗಾಗುತ್ತಾ ತೇಜ? ಅದು ನನ್ ಕೈ ರುಚಿ ಬರುತ್ತಾ? ಎಷ್ಟೋ ದಿನಗಳ ಮೇಲೆ ನನ್ ಮಗಳಿಗೆ ನಾನೇ ನನ್ ಕೈಯಾರೆ ಅಡಿಗೆ ಮಾಡೋ ಭಾಗ್ಯ ಸಿಕ್ಕಿದೆ ಅಂತಾರೆ ವಜ್ರೇಶ್ವರಿ. ಈಚೆ ಆರ್ತಿ, ನಿನ್ಗೋಸ್ಕರ ಅಕ್ಕ ತನ್ನನ್ ತಾನೇ ಮತ್ತು ಅಡ್ಗೆ ಕೆಲ್ಸಕ್ಕೆ ಇಳ್ದಿದ್ದಾರೆ. ಅವ್ರ ಸಂಭ್ರಮ ನೋಡು, ಆ ಆನಂದ ಬಾಷ್ಪ ಕಾಣಿಸ್ತಾ ಇದ್ಯಾ? ಇದು ನಿಜವಾದ ಪ್ರೀತಿ ಅಂದ್ರೆ ರಚ್ಚು, ನಿನ್ ಜೀವನ ಪರ್ಯಂತ ಉಳಿಸ್ಕೊಳ್ಬೇಕಾಗಿರೋದು ಅಂತಾರೆ. ಈಚೆ ಬಾಲಕೃಷ್ಣ ಮರದ ಕೆಳಗೆ ಕೂತಿರ್ತಾರೆ. ಅಯ್ಯೋ, ಸೆಕೆ ಬೇರೆ, ಮರದ ಕೆಳಗೆ ಕೂತಿದೀವಿ ಅಂತ ಅನ್ಯಾಯ ಅಲ್ವಾ? ಮೇಡಮ್ ಅವರು ಏನೋ ದೊಡ್ಡದಾಗಿ ಯೋಚನೆ ಮಾಡ್ತಿರೋ ಹಾಗಿದೆ ಅಂತಾನೆ. ಅಮ್ಮನ್ ಬಗ್ಗೆ ನಾವು ಮನೆಯಲ್ಲಿ ಇಲ್ಲ ಅನ್ನೋ ವಿಷಯ ಅಮ್ಮಂಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ ಬಾಲಮಾಮ ಅಂತಾಳೆ ಕೃಷ್ಣ. ಗೊತ್ತಾಗಿರ್ಬೋದು ಅಂತಾನೆ ಬಾಲ. ಪಾಪ ತುಂಬಾ ಗಾಬರಿಯಾಗಿರ್ತಾರೆ ಅಲ್ವಾ, ನಮ್ಮನ್ನ ಹುಡ್ಕೊಂಡ್ ಬರ್ತಾರೆ ಅಲ್ವಾ ಬಾಲಮಾಮ ಅಂತಾಳೆ ಕೃಷ್ಣ. ಆಗ ಜೀವ ಬಂದು, ಬೇಬಿ ನಿನ್ಗೋಸ್ಕರ ಈ ಏರಿಯಾದಲ್ಲಿ ಸಿಗೋ ಸ್ಪೆಷಲ್ ಮಸಾಲೆ ದೋಸೆ ತಂದಿದ್ದೀನಿ, ತಿನ್ನೋಣ ಮಗ, ಇದು ನಿನ್ಗೆ ಅಂತ ಬಾಲಂಗೆ ಕೊಡ್ತಾನೆ. ನಿನ್ಗೆ ಅಂತಾನೆ ಬಾಲ. ನಾನು ಅಲ್ಲೇ ತಿಂದ್ಬಿಟ್ಟೆ ಅಂತಾನೆ ಜೀವ. ಜೀವ ಕೃಷ್ಣನ್ಗೆ ತಿನ್ಸ್ಬೇಕು ಅನ್ನುವಾಗ ಒಂದ್ ನಿಮಿಷ ಆ ಮಾಡು ಅಂತಾಳೆ ಕೃಷ್ಣ. ನಾನ್ ತಿಂದಾಯ್ತು ಅಂತಾನೆ ಜೀವ. ಸುಳ್ಳು ಹೇಳ್ಬೇಡ, ನನ್ನನ್ ಬಿಟ್ಟು ನೀನ್ ಯಾವತ್ತಾದ್ರೂ ತಿಂದಿದ್ಯಾ ಅಂತಾಳೆ ಕೃಷ್ಣ. ಛೇ, ಎಳೆ ಮಗುಗೆ ಇರೋ ಬುದ್ಧಿನೂ ನನ್ಗಿಲ್ವಲ್ಲ, ಸಾರಿ ಮಗ ಅಂತಾನೆ ಬಾಲ. ಕೃಷ್ಣ ಅಪ್ಪಂಗೆ, ಜೀವ ಕೃಷ್ಣಂಗೆ, ಬಾಲನ ಜೀವನ್ಗೆ ತಿನ್ನಿಸ್ತಾರೆ. ಮಗ ಇನ್ಮೇಲೆ ಹೀಗ್ ಮಾಡ್ಬೇಡ ಕಣೋ, ಒಂದ್ ಬನ್ ಆದ್ರೂ ಸರಿನೇ, ಮೂರು ಜನನ ಹಂಚ್ಕೊಂಡ್ ತಿನ್ನೋಣ, ಇಲ್ವಾ ಉಪವಾಸ ಇರೋಣ. ಮೂರು ಜನ ದೇಹಗಳು ಬೇರೆ ಇರ್ಬೋದು ಕಣೋ, ಆದ್ರೆ ಜೀವ ಒಂದೇ ಅಂತಾನೆ ಬಾಲ. ಈಚೆ ವಜ್ರೇಶ್ವರಿ ಊಟ ಬಡಿಸ್ತಾ, ರಚನಾ ತುಂಬಾ ದಿನದ ನಂತರ ಅಮ್ಮ ನಿನ್ಗೆ ಕೈ ತುತ್ತು ತಿನ್ನಿಸ್ತಿದ್ದೀನಿ, ಎಲ್ಲಿ ಆ ಮಾಡು ತಿನ್ನಮ್ಮ ಅಂತಾಳೆ. ಸಾರಿ ಅಮ್ಮ, ನನ್ಗ್ಯಾಕೋ ತಿನ್ನೋ ಮನ್ಸಿಲ್ಲ ಅಂತಾಳೆ ರಚನಾ. ಹಾಗಂದ್ರೆ ಹೇಗ್ ಪುಟ, ಸ್ವಲ್ಪ ತಿನ್ನು ಅಂತಾಳೆ ವಜ್ರೇಶ್ವರಿ. ತಿನ್ನಮ್ಮ ರಚನಾ, ಅಮ್ಮ ಮನ್ಸಿಗೆ ಈಗಾಗ್ಲೇ ತುಂಬಾ ನೋವು ಕೊಟ್ಬಿಟ್ಟಿದ್ಯಾ ನೀನು, ಆ ಜೀವ ಇಂದ ಅವ್ರು ಅನುಭವಿಸಿರೋ ವೇದನೆ ಬಗ್ಗೆ ಹೇಳ್ತಿದ್ದೀನಿ, ನೊಂದಿರೋ ಮನ್ಸಿಗೆ ಸಾಂತ್ವನ ಆಗು ರಚನಾ, ಗಾಯ ಆಗ್ಬೇಡ ಅಂತಾನೆ ತೇಜ. ಅಕ್ಕನು ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ರಚ್ಚು, ಕೇಳಿದ್ರೆ ನನ್ ಮಗಳು ಸಂಕಟದಲ್ಲಿರುವಾಗ ನನ್ಗೆ ಅನ್ನ ಹೇಗ್ ಸೇರುತ್ತೆ ಅಂತ ಕೇಳಿದ್ರು ಅಂತಾರೆ ಆರ್ತಿ. ಚಿಕ್ಕ ವಯಸ್ಸಲ್ಲಿ ನೀನು ಊಟ ಮಾಡೋಕೆ ತುಂಬಾ ಹಠ ಮಾಡ್ತಿದ್ದೆ, ಆಗ ನಾನ್ ನಿನ್ಗೆ ಯಾವ್ದಾದ್ರೂ ಕತೆ ಹೇಳಿ ತಿನ್ನಿಸ್ತಿದ್ದೆ, ಇವತ್ತು ಹೇಳ್ತೀನಿ ಆ ಮಾಡು ಕಂದ ಅಂತಾಳೆ ವಜ್ರೇಶ್ವರಿ. ರಚನಾ ಅಳ್ತಾ ಊಟ ತಿಂತಾಳೆ. ಒಂದ್ ಊರಲ್ಲಿ ಒಂದ್ ಅಮ್ಮ ಇದ್ಲಂತೆ. ಅವಳಿಗೆ ಒಂದ್ ಮುದ್ದಾದ ಮಗಳು. ಅಮ್ಮನ್ ಪ್ರಪಂಚನೇ ಅವಳು. ತನ್ನ ಮಗಳು ಸದಾ ಸಂತೋಷವಾಗಿರ್ಬೇಕು ಅನ್ನೋದೇ ನಿತ್ಯ ದೇವ್ರ ಮುಂದೆ ಅವಳ ಕೋರಿಕೆ ಆಗಿತ್ತು. ಮಗುಗೆ ಒಂದ್ ಸಣ್ಣ ಜ್ವರ ಬಂದ್ರು ಅಮ್ಮ ಒದ್ದಾಡ್ಬಿಡೋಳು. ಹಗಲು ರಾತ್ರಿ ಅವಳ ಸೇವೆ ಮಾಡಿ ಕಾಪಾಡ್ಕೋತಾ ಇದ್ಲು. ಆದ್ರೆ ಅಮ್ಮಂಗೆ ಯಾವಾಗಲೂ ಒಂದ್ ಭಯ ಕಾಡ್ತಿತ್ತು, ಎಲ್ಲಾದ್ರೂ ಅದೃಷ್ಟ ಕೆಟ್ಟು ನನ್ ಕೈ ತಪ್ಪು ಹೋಗಿ ನನ್ ಮಗಳು ನನ್ನಿಂದ ದೂರ ಆಗ್ಬಿಟ್ರೆ ಅಂತ ಅಂತಾಳೆ ವಜ್ರೇಶ್ವರಿ. ನಾನು ನಿನ್ನಿಂದ ಯಾವತ್ತೂ ದೂರ ಆಗೋದಿಲ್ಲಮ್ಮ, ತಿನ್ಸಮ್ಮ ಅಂತಾಳೆ ರಚನಾ.
ವಜ್ರೇಶ್ವರಿ ತಿನ್ನಿಸ್ತಾಳೆ. ಈಚೆ ಕೃಷ್ಣ ಜೀವಂಗೆ, ಜೀವ ಕೃಷ್ಣಂಗೆ ತಿನ್ನಿಸ್ತಾರೆ. ಆಗ ಕೃಷ್ಣಂಗೆ ರಚನಾ ನೆನಪಾಗುತ್ತೆ. ಈಚೆ ಜೀವ ಮತ್ತೆ ಬಾಲ ಮತ್ತೆ ಬಾಡಿಗೆ ಮನೆ ಹುಡ್ಕೋತಾರೆ. ಒಬ್ರು ಮನೆ ಕೊಡ್ತೀನಿ ಅಂತಾರೆ. ಒಂದೂವರೆ ಲಕ್ಷ ಅಡ್ವಾನ್ಸ್, ಹದಿನೈದು ಸಾವಿರ ಬಾಡಿಗೆ ಅಂತಾರೆ ಓನರ್. ಒಂದೂವರೆ ಲಕ್ಷ ಅಡ್ವಾನ್ಸ್ ಅಂತಾನೆ ಬಾಲ. ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಬಾಲನ ಕರ್ಕೊಂಡು ಆಚೆ ಹೋಗ್ತಾನೆ ಜೀವ. ಊಟಕ್ಕೆ ಗತಿ ಇಲ್ಲ ಕಣೋ, ಒಂದೂವರೆ ಲಕ್ಷ ಎಲ್ಲಿಂದ ತರೋದು ಅಂತಾನೆ ಬಾಲ. ಕೃಷ್ಣನ ಹೆಸರಲ್ಲಿ ಎಫ್ ಡಿ ಇಟ್ಟಿದೆ, ಅದನ್ನ ಬ್ರೇಕ್ ಮಾಡಿದ್ರೆ ಅಡ್ವಾನ್ಸ್ ಕೊಡ್ಬೋದು ಅಂತಾನೆ ಜೀವ. ನೀನು ಕೃಷ್ಣನ ನೋಡ್ಕೊಂಡಿರು, ಇನ್ನು ಒಂದ್ ಗಂಟೆಲಿ ದುಡ್ಡು ತರ್ತೀನಿ ಅಂತ ಜೀವ ಹೋಗ್ತಾನೆ. ಈಚೆ ಎಫ್ ಡಿ ಅಮೌಂಟ್ ಈಗ ಕೊಡೋಕ್ಕಾಗಲ್ಲ, ನಾಳೆ ಬನ್ನಿ ಅಂತಾರೆ. ಅರ್ಜೆಂಟ್ ಇದೆ ಸರ್ ಅಂತಾನೆ ಜೀವ. ಬಾಂಡ್ ಕೊಡಿ ಅಂತಾರೆ ಬ್ಯಾಂಕ್ನವರು. ಅರ್ಜೆಂಟ್ ಇದೆ ಅಂದ್ರು ರೂಲ್ಸ್ ಬ್ರೇಕ್ ಮಾಡೋ ಹಾಗಿಲ್ಲ, ನಾಳೆ ಬಾಂಡ್ ತನ್ನಿ ಅಂತಾರೆ. ಸರಿ ಅಂತ ಜೀವ ವಾಪಸ್ ಬರ್ತಾನೆ. ಈಚೆ ರಚನಾ ಜೀವಾಗೆ ಕಾಲ್ ಮಾಡ್ತಿರ್ತಾಳೆ. ಅಕ್ಕ ಜೀವ ಕಾಲ್ ಪಿಕ್ ಮಾಡೋ ಹಾಗಿದ್ರೆ ಯಾವಾಗ್ಲೂ ಪಿಕ್ ಮಾಡ್ತಿದ್ರು, ಮೇ ಬಿ ಯಾವ್ದೋ ಬೇಜಾರಲ್ಲಿದ್ದಾರೆ ಅನ್ಸುತ್ತೆ, ಬಿಡು ಅಕ್ಕ ಕಾಲ್ ಬ್ಯಾಕ್ ಮಾಡ್ತಾರೆ ಅಂತಾಳೆ ನಿಧಿ. ಕೃಷ್ಣ ಎಲ್ಲಿದ್ದಾಳೋ, ಹೇಗಿದ್ದಾಳೋ, ಊಟ ಮಾಡಿದಾಳೋ ಇಲ್ವೋ, ಎಷ್ಟ್ ಟೆನ್ಷನ್ ಆಗ್ತಿದೆ ಗೊತ್ತಾ ನನ್ಗೆ ಅಂತಾಳೆ ರಚನಾ. ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಂತ ಆರ್ತಿ ಬಂದು, ಜೀವ ಏನು ಬಲವಂತವಾಗಿ ಮಗುನ ಕರ್ಕೊಂಡು ಹೋಗ್ಲಿಲ್ಲ, ಮಗುನೇ ಆಸೆ ಪಟ್ಟು ಹೋಯ್ತು ಅಂತಾರೆ. ವಾಸ್ತವನ ಅರ್ಥ ಮಾಡ್ಕೋ ರಚನಾ, ನಾವೆಲ್ಲ ಇಷ್ಟು ಹೇಳ್ತಿದ್ರು ನೀನ್ಯಾಕೆ ನಿನ್ ಭ್ರಮೆಲೆ ಅಲಿತಿದ್ಯಾ, ಅವರಿಗೆ ನೀನ್ ಬೇಡ ಅಂತಾನೆ ತೇಜ. ಅದೇ ಯಾಕೆ ಅವ್ರು ಹೋಗಿದ್ರೆ ಎಲ್ಲಿಗೆ ಹೋಗಿರ್ತಾರೆ, ಹಳೆ ಮನೆಗೆ ಹೋಗಿರ್ತಾರೆ. ಟೈಗರ್ ಅಂತ ಕೂಗ್ತಾಳೆ ರಚನಾ. ಟೈಗರ್ ಬರ್ತಾನೆ, ಕಾರ್ ತೆಗಿ, ಜೀವ ಮನೆಗೆ ಹೋಗೋಣ ಅಂತಾಳೆ ರಚನಾ. ರಚನಾ ಅಂತಾನೆ ತೇಜ. ನನ್ನನ್ನ ಯಾಕ್ ಬೇಡ ಅಂತ ಇದಾರೆ ಅನ್ನೋದು ನನ್ಗೆ ಗೊತ್ತಾಗ್ಬೇಕು ಚಿಕ್ಕಪ್ಪ, ನಾನು ಏನ್ ತಪ್ಪು ಮಾಡ್ದೆ ಅಂತ ನನ್ನನ್ನ ಅವರು ದೂರ ಮಾಡ್ಕೊಂಡ್ರು ಅನ್ನೋ ಕಾರಣ ಗೊತ್ತಾಗ್ಬೇಕು ನನ್ಗೆ, ಗೊತ್ತಾಗ್ಬೇಕು ಅಷ್ಟೇ ಅಂತ ಕೂಗ್ತಾಳೆ ರಚನಾ. ಈಚೆ ಬಾಲ ಜೀವಂಗೆ ಕಾಯ್ತಿರ್ತಾನೆ. ಜೀವ ಬರ್ತಾನೆ. ಮಗ ಹೋದ್ ಕೆಲ್ಸ ಆಯ್ತಾ, ಇವತ್ತೇ ಅಡ್ವಾನ್ಸ್ ಕೊಟ್ಟು ಶಿಫ್ಟ್ ಆಗೋಣ ಅಂತಾನೆ. ಇಲ್ಲ ಕಣೋ, ಬಾಂಡ್ ತಗೊಂಡ್ ಬರೋದಕ್ಕೆ ನಾನು ಮರ್ತಿದ್ದೆ ಅಂತಾನೆ ಜೀವ. ಅಯ್ಯೋ ನಮ್ಮನೆ ಸಾಮಾನೆಲ್ಲ ಮನೆ ಓನರ್ ಶೆಡ್ ನಲ್ಲಿ ಇಟ್ಟಿದ್ದಾನಲ್ಲ ಅಂತಾನೆ ಬಾಲ. ನಾಳೆ ಅಲ್ಲಿ ಹೋಗಿ ಬಾಂಡ್ ತಗೊಂಡು ಬ್ಯಾಂಕ್ಗೆ ಹೋಗ್ಬೇಕು ಅಂತಾನೆ ಜೀವ. ಅಲ್ಲಿವರೆಗೂ ಏನೋ ಮಾಡೋದು, ಕತ್ಲೆ ಆಗ್ತಾ ಬಂತು, ನೈಟ್ ಎಲ್ಲ ಉಳ್ಕೊಳ್ಳೋದು ಅಂತಾನೆ ಬಾಲ. ಬಾ, ನಮ್ಗೆ ಅನ್ನ ಹಾಕೋ ದೇವ್ರು ನಮ್ಗೆ ನೆರನು ಕೊಡ್ತಾನೆ ಬಾ ಅಂತ ಹೋಗ್ತಾನೆ ಜೀವ. ಅಮ್ಮ ನಾನು ಹೇಳಿಲ್ವಾ ಅಕ್ಕದು ಜೀವದು ಟ್ರೂ ಲವ್ ಅಂತ, ನೋಡು ಅಕ್ಕ ಜೀವನ ಹುಡ್ಕೊಂಡ್ ಹೋಗಿ ಹೋಗ್ತಾಳೆ ನೋಡ್ತಿರು, ಚಾಲೆಂಜ್ ಅಲ್ಲಿ ಗೆಲ್ಲೋದು ನಾನೇ ಅಂತಾಳೆ ವಿಧಿ. ಆಗ ಆರ್ತಿ, ರಚನಾ ಹೋಗೇನೆ ಕೇಳ್ತೀಯಾ, ಅವ್ನ್ ನನ್ನ ಯಾಕೆ ದೂರ ಮಾಡ್ದ ಅಂತನಾ, ನಿನ್ ಜೊತೆ ಇರೋಕೆ ಇಷ್ಟ ಇಲ್ಲ ಅದಕ್ಕೆ ಹೋದ್ವಿ ಅಂತ ಹೇಳಿದ್ರೆ ಏನ್ ಮಾಡ್ತೀಯಾ, ಇಷ್ಟಕ್ಕೂ ಕೃಷ್ಣ ನಿನ್ ಹೆತ್ ಮಗಳಲ್ಲ, ಅಧಿಕಾರ ಚಲಾಯಿಸೋದಕ್ಕೆ ಅಂತಾರೆ ಆರ್ತಿ. ತಾಯಿ ಅನ್ಸ್ಕೊಳ್ಳೋದಕ್ಕೆ ಮಗುನೇ ಹೆರ್ಲೇಬೇಕಿಲ್ಲ ಅನ್ನೋದಕ್ಕೆ ಇಲ್ಲೇ ನಿಂತಿದ್ದಾರೆ ನೋಡಿ, ಇವರೇ ಅತಿ ದೊಡ್ಡ ಸಾಕ್ಷಿ ಅಂತ ರಚನಾ ವಜ್ರೇಶ್ವರಿನ ತೋರಿಸ್ತಾಳೆ. ಕೃಷ್ಣ ಯಾವತ್ತು ನನ್ ಮೊದಲನೇ ಸಲ ಅಮ್ಮ ಅಂತ ಕರ್ದ್ಲು, ಅವತ್ತೇ ನಾನು ಅವಳಿಗೆ ಅಮ್ಮ ಆಗ್ಬಿಟ್ಟೆ, ಕೊನೆವರೆಗೂ ಅಮ್ಮ ಆಗೇ ಇರ್ತೀನಿ. ಅವಳು ನನ್ ಜೊತೆ ಇದ್ರು ಅಷ್ಟೇ, ಇಲ್ಲದೆ ಇದ್ರು ಅಷ್ಟೇ. ಇನ್ನೊಂದ್ಸಲ ಕೃಷ್ಣನ ನನ್ನನ್ನ ಬೇರೆ ಮಾತಾ ಮಾತಾಡ್ಬೇಡಿ ಚಿಕ್ಕಮ್ಮ ನೀವು. ನೀವು ನನ್ ಮೇಲೆ ತೋರಿಸೋ ನಿಷ್ಕಲ್ಮಶವಾದ ಪ್ರೀತಿನ ನಾನು ತಿರಸ್ಕಾರ ಮಾಡಿದ್ರೆ ನಿಮ್ಗೆ ಹೇಗಿರುತ್ತೆ? ಅದೇ ನೋವೇ ಈಗ ನಾನು ಅವರಿಂದ ಅನುಭವಿಸ್ತಾ ಇರೋದು. ಸಂಕಟ ಆಗ್ತಿದೆ ಚಿಕ್ಕಮ್ಮ ನನ್ಗೆ. ನೀನ್ ಸರಿ ಇಲ್ಲ, ನಿನ್ನಿಂದ ಈ ತರ ತೊಂದ್ರೆ ಆಗ್ತಿದೆ ಅಂತ ನನ್ನ ಬೈದ್ ಹೋಗಿದ್ರೆ ನನ್ಗೆ ಸಮಾಧಾನ ಆಗ್ತಿರ್ತಿತ್ತು. ಆದ್ರೆ ಅವ್ರು ನನ್ಗೆ ಏನು ಹೇಳ್ದೆ ಹೀಗೆ ನನ್ನ ಎಸ್ದು ಹೋದ್ರಲ್ಲ, ಅದು ನನ್ಗೆ ಕಾಡ್ತಾ ಇರೋದು ಅಂತಾಳೆ ರಚನಾ. ಬೇಡ ಅನ್ನೋರ ಹತ್ರ ಹೋಗಿ ನ್ಯಾಯ ಕೇಳ್ತೀಯ, ಮೂರ್ಖತನ ಅಲ್ವಾ ಅದು ಅಂತಾನೆ ತೇಜ. ನಾನು ಹೋಗ್ತಿರೋದು ನ್ಯಾಯ ಕೇಳೋಕೆ ಅಲ್ಲ ಚಿಕ್ಕಪ್ಪ, ನನ್ನನ್ನ ಒಬ್ಳು ಮನುಷ್ಯಳು ಅಂತ ಟ್ರೀಟ್ ಮಾಡ್ದೆ ಹೋಗ್ಬಿಟ್ರಲ್ಲ ಯಾಕೆ ಅಂತ ಕೇಳೋದಕ್ಕೆ ಅಂತಾಳೆ ರಚನಾ. ಅದಕ್ಕೆ ಅವನ ಹತ್ರ ಏನಿರುತ್ತೆ ಅಂತಾರೆ ಆರ್ತಿ. ಆರ್ತಿ, ನನ್ ಮಗಳ ಮನ್ಸು ಎಷ್ಟು ಕುದೀತಿದೆ ಅಂತ ನನ್ಗೆ ಅರ್ಥ ಆಗ್ತಿದೆ. ಅವಳು ಕುದಿ ಆರ್ಬೇಕು ಅಂದ್ರೆ ಅವಳ ಪ್ರಶ್ನೆಗೆ ಉತ್ತರ ಸಿಗ್ಲೇಬೇಕು ಅಂತಾಳೆ ವಜ್ರೇಶ್ವರಿ. ಕಾರಣ ಏನು ಅಂತ ನಾವು ಹೇಳಿದ್ವಲ್ವಾ ಅತ್ತಿಗೆ ಅಂತಾನೆ ತೇಜ. ಶಂಕದಿಂದ ಬಂದ್ರೇನೆ ತೀರ್ಥ. ಅವಳು ಹೋಗಿ ಜೀವನ ಮಾತಾಡ್ಸಿ, ಅವ್ನ್ ಏನ್ ಹೇಳ್ತಾನೋ ಅವಳು ಕೇಳಿ, ಅವಳ ಮನ್ಸಿಗೆ ಸಮಾಧಾನ ಸಿಕ್ಕಿದ್ಮೇಲೆ ಅವಳ ಮನೆಗ್ ಬರ್ಲಿ. ಇದ್ರಲ್ಲಿ ನಂದೇನೋ ಆಕ್ಷೇಪ ಇಲ್ಲ. ರಚನಾ ನೀನ್ ಹೋಗ್ಬಾ, ಆದ್ರೆ ನೀನ್ ಅಲ್ಲಿ ಒಬ್ಳೆ ಹೋಗೋದು ನನ್ಗೆ ಇಷ್ಟ ಇಲ್ಲ, ಭಯ ಆಗತ್ತೆ. ಜೊತೆಗೆ ನಿನ್ ಚಿಕ್ಕಮ್ಮ ಚಿಕ್ಕಪ್ಪನ್ನು ಕರ್ಕೊಂಡು ಹೋಗು ಆರ್ತಿ ಅಂತಾಳೆ ವಜ್ರೇಶ್ವರಿ. ಸರಿ ಅಕ್ಕ ಅಂತ ಆರ್ತಿ ರಚನಾ ಜೊತೆ ಮುಂದೆ ಹೋಗ್ತಾಳೆ. ಅಕ್ಕ ಗೇಮ್ ಪ್ಲಾನ್ ಏನು ಅಂತಾನೆ ತೇಜ. ಅವಳು ಜೀವನ ಮೀಟ್ ಮಾಡ್ದಂಗೆ ನೋಡ್ಕೋಬೇಕು. ಒಂದ್ ವೇಳೆ ಮೀಟ್ ಆದ್ರೆ ಮಾತಾಡ್ತಾ ಮಾತಾಡ್ದ ಹಾಗೆ ನೋಡ್ಕೋಬೇಕು. ಅಕಸ್ಮಾತ್ ಆಗಿ ಮಾತುಕತೆ ನಡೆದ್ರೆ ಮಧ್ಯೆ ನುಗ್ಗಿ ಅವನಿಗೆ ಹೊಡೆಯೋದು ಬಡಿಯೋದು ಮಾಡಿ ಜಗಳ ಆಗೋ ತರ ಮಾಡ್ಬೇಕು. ಯಾವ ಮಟ್ಟಕ್ಕೆ ಅಂದ್ರೆ ಜೀವಾಗೆ ಕೋಪ ಬಂದು ನಿನ್ ಕೆನ್ನೆಗ್ ಬಾರಿಸೋ ಹಾಗೆ. ಅದನ್ನ ನೋಡಿ ರಚನಾಗೆ ಆವೇಶ ಬಂದು ನನ್ ಚಿಕ್ಕಪ್ಪನ ಮೇಲೆ ಕೈ ಮಾಡ್ತೀಯ ಅಂತ ಕೇಳಿ ಅವನ್ ಕೆನ್ನೆಗ್ ಬಾರಿಸ್ಬೇಕು ಅಂತಾಳೆ ವಜ್ರೇಶ್ವರಿ. ಅರ್ಥ ಆಯ್ತು ಅದಕ್ಕೆ, ಅದನ್ನ ನಾನು ನೋಡ್ಕೋತೀನಿ, ಬರ್ತೀನಿ ಅಂತ ತೇಜ ಹೋಗ್ತಾನೆ. ಈಚೆ ಜೀವ ಕೃಷ್ಣ ಬಾಲ ರೋಡಲ್ಲೇ ನಡ್ಕೋತಾ ಬರ್ತಾ ಇರ್ತಾರೆ. ಬೇಬಿ, ನಾವು ಇವಾಗ ಎಲ್ಲಿ ಹೋಗ್ತಿದೀವಿ ಅಂತಾಳೆ ಕೃಷ್ಣ. ನೀನು ಜಂಗಲ್ ಕ್ಯಾಂಪ್ ಬಗ್ಗೆ ಕೇಳಿದ್ಯಾ ಅಂತಾನೆ ಜೀವ. ಹಾಗಂದ್ರೆ ಏನು ಅಂತಾಳೆ ಕೃಷ್ಣ. ಕಾಡಲ್ಲಿ ಮಧ್ಯೆ ಒಂದ್ ಕ್ಯಾಂಪ್ ರೆಡಿ ಮಾಡ್ಕೊಂಡು ಒಂದ್ ಅದ್ಭುತವಾದ ಸಾಂಗ್ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡೋದು ಅಂತಾನೆ ಜೀವ. ಹೌದಾ, ಕೇಳ್ತಿದ್ರೆ ತುಂಬಾ ಎಕ್ಸೈಟೆಡ್ ಆಗಿದೆ ಬೇಬಿ ಅಂತಾಳೆ ಕೃಷ್ಣ. ನಾವ್ ಇವತ್ತು ಅದೇ ತರ ಕ್ಯಾಂಪ್ ಮಾಡ್ತೀವಿ ಅಂತಾನೆ ಜೀವ. ಎಲ್ಲಿ ಅಂತಾಳೆ ಕೃಷ್ಣ. ಅಲ್ಲಿ ಅಂತ ಫುಡ್ ಟ್ರಕ್ ನ ತೋರಿಸ್ತಾನೆ ಜೀವ. ನಂತರ ಗಾಡಿಗೆ ನೀರ್ ಹಾಕಿ ತೊಳೆದು ಗಾಡಿನ ರೆಡಿ ಮಾಡಿ ಕುತ್ಕೋತಾರೆ. ಡಿನ್ನರ್ ಟೈಮ್ ಅಂತಾಳೆ ಕೃಷ್ಣ. ಎಸ್, ಏನ್ ಊಟ ಮಾಡೋಣ ಅಂತಾನೆ ಜೀವ. ನೂಡಲ್ಸ್ ಬಿಟ್ರೆ ಬೇರೆ ಯಾವುದೇ ಆಪ್ಷನ್ ಇಲ್ಲ ಅಂತಾನೆ ಬಾಲ. ಹತ್ತು ನಿಮಿಷದಲ್ಲಿ ಬಿಸಿ ಬಿಸಿಯಾಗಿ ನೂಡಲ್ಸ್ ಮಾಡ್ತೀನಿ ಅಂತಾನೆ ಜೀವ. ಇಲ್ಲ, ಇವತ್ತು ನಾನು ಕೃಷ್ಣನೇ ಮಾಡ್ತೀವಿ ಅಂತಾನೆ ಬಾಲ. ಸರಿ ಅಂತ ಜೀವ ಕುತ್ಕೋತಾನೆ. ಆಗ ಜೀವ ಅಂತ ಒಬ್ರು ಬಂದು ಕರೀತಾರೆ. ಶಾಕ್ ನಿಂದ ಜೀವ ನೋಡ್ತಾನೆ. ಆಗ ಕೃಷ್ಣ ಬಾಲಮಾಮ ಅಲ್ಲಿ ಅಂತ ತೋರಿಸ್ತಾಳೆ. ಜೀವ ಅವರಿಗೆ ಕೈ ಮುಗಿತಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.